ಗಂಗಾವಕ್ಕ ಗಂಗಾವಕ್ಕ ಏನವ ಇಲ್ಲದೀನಿ.
ಬಾರಪ್ಪ.
ಹಾ
ಅಲ್ಲ ಚಂದ್ರಪ್ಪ, ಹಿಂಗ್ಯಾಕ್ ಬಂದಿ?
ನೀನ್ ಕೈ ತೆಗೆದ್ರ ಬಂದನವ
ದಗದೈತೆ ಅಂತ ದಗದೇನಪ್ಪ? ಈ ಗೊಂಜಾಳಕ ಹುಳ ಬಿದ್ದಿದ್ದಾವ ನೋಡ್ ಹೋಗ್ಬೇಕಂತ ಬಂದಿನ. ಹುಡುಗ ಹೇಳಿತು ನೋಡು ಎಲ್ಲ ಎಷ್ಟ್ ಹುಳ ಬಿದ್ದಾವ್, ಕೀಡಿ ಹತ್ಯಾವ.
ಎಲ್ಲ ಅವ್ನ ಹುಳ ಇಟ್ಬಿದ್ದವಪ್ಪ ಗೊಂಜಾಳಕ್ಕ. ಕಾಮಗ ಔಷಧ ಹೊಡ್ರಿ ಅದಕ್ಕ.
ಅದಕ್ಕ ನಾನು ಬಂದಿದ್ದಿಲ್ಲ ಹೊಲಕ್ಕ, ನೋಡಾಕ್ ಬಂದಿನಿ, ಬಾಳ ಕೀಡಿ ಬಂದಾವ.
ಹಾ ಬಾಯ್ ಜಗದ ಬಾಯ್.
ಏನ
ನಮ್ ಗೌಡ ಅದಾನ್ಲ, ಅವಂಗೇನಾಕೈತಿ ಮಗ, ಊರ್ ತುಂಬ gajama ಮಾಡ್ಕೊ ತಿರ್ಗಾಡತಾನ.
ಏನಾಗೈತೆ ಅವಂಗ? ಗಜಗ ಆಡಾಕತ್ತೇನ ಸಣ್ಣ ಅವನ?
ಹಾ ಗಜಗ ಅಲ್ಲವ, gajama gajama
ಹಾ gajama ಅದೇನು gajama ಚಂದ್ರು?
ನಿನಗೆ ಹತ್ತೋದಲ್ಲ ಬೇಡ ಅದ.
ಹಾ
ಈಗ ಒಂದ್ ದಗದ ಹತ್ತನ ಕೇಳಿ ಎದಕ್ ಕಳ್ಸ್ಯಾನ ಅಂದ್ರ, ಮೊನ್ನೆ ಮೇಲ್ಮಳಗಿ ಮಾನ್ಯಾನ ಮದ್ವೆ ಆತ್ಲ, ಅವ್ನ ಹೆಂಡತಿ ಕಾವೇರಿ ಮೊನ್ನೆ ನೀರ್ ಹೋಗಾಗ ನೋಡ್ಯಾನಕಿನ ಹಂಗಾರ್ ಮಾಡಿರ್ತಾಕಿ ಬೇಕಾಗ್ತಾನ ಮಗ.
ಎದಕ್ಕ ಕಳ್ಸ್ಯಾನ? ಹಾ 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 ಆ ಹುಡುಗಿನ?
ಹ್ಮ್
ಅಯ್ಯವ್ವ, ಬಂಗಾರದಂತ ಹುಡುಗಿಯಪ್ಪ, ಬಾಳ ಚಂದ ಐತೆ.
ಬಾಚ ಅದಕ್ಕ gajama ಮಾಡ್ಬೇಕನ್ನತ್ತ ನಾವ.
ಗಡ್ಡಿಲೆ ಬರ್ದನ ಮತ್ತು ಗಜಮಾತೇವ? gajama ಅಂದ್ರೆ ಏನು?
ನಿನಗ ಹಿಂದಾಡಿ ಹೇಳ್ತಾನ ಅದನ್ನ, ಈಗ ಹೇಳು ದಗದಲ್ಲ ಅದ.
ಹಾ
ಅಕಸ್ಮಾತ್ ನಾ ಹೇಳಿ ಅಂದ್ರ ಊರ್ ಮಂದಿಗಾರ ಹೇಳ್ತೀನಿ. gajama ಅಂದ್ರ ನಾ ಪೆಂಡಿಂಗ್ ಇಟ್ಟೇನಿ. ಊರಾಗ ಗೌಡ್ರಿಗೆ ಏನ್ ಹಚ್ಚಿದ್ರು, ಜಮೀದಾರ್ ಗೌಡ್ರ ಹಚ್ಚಿದ್ರು ಅವಂಗ ಮೊದಲ.
ಏನತ್ತಿರು? ಹೌದು, ಜಮೀನ್ದಾರ್ ದೊಡ್ಡ ಗೌಡ್ರ ಅವ್ರ. ನಮ್ಮ ಅಜ್ಜ ಕಾಲದಿಂದವ್ರೆ ಅವ್ರ ಮುತ್ಯಗಳು ದೊಡ್ಡ ಗೌಡ್ರಪ್ಪ ಅವ್ರ.
ಈಗ ನಾ ನಾಮಕರಣ ಮಾಡೇನು ಸಾದ ಅವಂಗ
ನೀ ಏನ್ ಮಾಡಿದೆ ನೀನ?
gajama ಗೌಡ ಅಂತೇಳಿ.
ಇದೇನ್ ಹಚ್ಚಿದೆ gajama gajama ಅಂತ ನನಗೇನ್ ಗೊತ್ತಾಗತ್ತದ? ಏನ gajama ಏನದ?
gajama ಅಂದ್ರ ನಿನಗೇನ್ ಗೊತ್ತಾ? ಮೂಲಿ ಮನಿ ಕಲ್ಲೋರ್ ಕೇಳ, ಮಾನ್ಯ ಆಕಿನ gajama ಅನಿಸ್ಬಿಟ್ಟಾನ.
ಆಕಿ ಗೊತ್ತತೇನ?
ಹಾ ಮಾನ್ಯ ಒಂದೇ ಕೌಲ್ಯಾಗ gajama ಮಾಡಿಬಿಟ್ಟ.
ಹಾ gajama ಆಕಿನೂ ಅಲ್ಲಿ gajama ಮಾಡಕ್ ಹೋಗಾಳ.
ಸಿಕ್ಕಾರ್ನ್ ಬಿಡುದ್ರು gajama ಮಾಡಕ್ ಗೌಡಿಗೆ ಫೇಮಸ್ ಆಗಿಬಿಟ್ಟಾನ gajama ಮಾಡಾಕ.
ಹೌದಾ? ಪಗಾರದ ಬಾಳ್ ಕೊಡ್ತಿರ್ಬೇಕ ಅದಕ್ಕ.
ಹಾ ನನಗ್ ಮೊದಲು ಎಷ್ಟಿತ್ತು?
ಎಟ್ಟಿತ್ತು?
5,000 ಕೊಡ್ತಿದ್ದ.
ನಿನಗೂ gajama ಮಾಡ್ಯಾನ?
ಹಾ ಅನ್ಯಾಗ gajama ಮಾಡ್ತಾನೋ?
ಹ್ಮ್
gajama ಮಾಡಾಕ ತಂದ್ ಕೊಡ್ತೀನಿಲ್ಲ ನಂಗೆ ಹೆಚ್ಚು ಕೊಡಾಕತ್ತಾನ ಈಗ.
ಹಾ ಹಾ ಹೌದಾ?
ವಾರದಾಗ 15 ದಿನಕ್ಕ ತಂದು ಕೊಡ್ಲಿಕ್ಕ ನನಗ್ gajama ಅಂತಾನ ಮಗ ಮತ್ತ.
ಹೌದನ?
ಹಾ
ಮತ್ ನಿನಗೂ ಪಗಾರ ಹೆಚ್ಚಾಕತ್, ನೀನು gajama ಮಾಡಿಸ್ಕೊಲ.
ಏ ತಿಳಿದು ತಿಳಿದು ಮಾತಾಡ್ತೀವೋ, ಹೊಟ್ಟೆ ಏನ್ ತಿತ್ತಿ, ಅನ್ನ ತಿತ್ತೀವೋ ಉಂಡಿ ತಿತ್ತೀವೋ?
ನೋಡ, ನಾ ಕೇಳಾತೇನ gajama ಅಂದ್ರ ಏನಂತ ಕೇಳಾಕತ್ತೇನ್ ನೀನು. ನಾಟಿಗೆ ಏನ?
ಬಾಯ್ ಹೇಳ್ತ ನಿನ್ gajama ಅಂದ್ರ
ಅಲ್ಲ ನೀನ್ ಬ್ಯಾಡ ಬರ್ಲಿ, ನಾ ಏನ್ ಅನ್ನಕತ್ತೇನ ನೀನ್ ಇಟ್ಟು ಬರ್ಲಿ.
ಇದಾ ನೋಡ gajama ಅಂದ್ರ.
ಏನ ನಿನ್ನ ತಲಿ ಬೋಳ್ಸ್ಯಾರ ಯಾರ ನಾಲ್ಕು ಮಂದಿ ಕೇಳ್ದವ್ರು.
ಅದ್ನ ಏನ್ ಮಾಡ್ತೇವ್ ಬಿಡ್ತೇವ್ ಗೊತ್ತಿಲ್ಲ.
ಹಾ
ಈಗ ನಿನಗ ಎಟ್ ಬೇಕು ರೊಕ್ಕ ಬಂಗಾರ ಇಸದ್ ಕೊಡ್ತನ.
ಅವ್ ಹಾ
ಒಟ್ಟ ಕಾವೇರಿ ಒಂದ್ ಸುದ್ದ ಆತ ತಿಳ್ಕೊ, ಆಕಿ ನಮ್ gajama ಮಾಡಿಬಿಟ್ಟ ಬಿಗಿನ ಹರಿತಿ ಯಾವಾರ ಊರ ನಾನು ಉದ್ಧಾರ. ಮತ್ತ ಸಿಟ್ಟಿಗೆ ಏನಂತ ಗೊತ್ತ ಗೌಡ್ ಮಗ, ನಾನು ಒಟ್ಟ ಆಸ್ತಿ ಸತ್ಯನಾಶ ಹೋಗ್ಲಿ ಅಂದ, ಆಕಿನ ಸತ್ಯನಾಶ ಮಾಡಿಬಿಟ್ಟು ನೋಡ್ತಾನ.
ಅಯ್ಯೋ ನಾವ ಈ ಗಜಮಾಕ ಆಸ್ತಿ ಸತ್ಯಾನ ಸಾಗ್ಲಿ ಅಂದ ವಲ್ಯವ್ವಾನ ಗೌಡನ್ ತೆಲಿಗಿಲಿ ಕೆಟ್ಟತೆ ನೋಡತ್ತನ.
ಒಟ್ಟ ಆಗ್ಲಿ ತಾನ. ಒಟ್ ನಾನೇನು ಸಪೋರ್ಟ್ ಮಾಡಿದಂದ್ರ ಊರ ಮುಂದಿನ gajama ಗೌಡ್ರು ನಾವ ನೋಡು ಊರಾಗ.
ಹ್ಮ್ ಏಯಪ್ಪ, ನಾ ಏನ್ gajama ಪಿಜ್ಮಾ ಇಲ್ಲ, ಬೇಕಾರ ಆಕಿನ್ ಕೇಳ್ತನ.
ಹಾ
ಹಾ ಕೇಳಿ ಮತ್ತ ನನಗೆ ಏಟ್ ಏನ್ ಕೊಡ್ತಾನ ಕೇಳ.
ಮತ್ ಏನ್ ಕೇಳ್ತಿ ಕೇಳಿ. ಈಗ ಹೇಳ್ಯಾನ, ಯಾರ ಕೇಳಿ ತಂದು ಕೊಡ್ತಾರ 5 ತೊಲಿ ಬಂಗಾರ, 2 ಎಕರೆ ಹೊಲ, 5 ಲಕ್ಷ ರೂಪಾಯಿ ಹೇಳ್ಯಾನ ನೋಡು.
ಹ್ಮ್ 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 ಎಲ್ಲೇರ ಅದನ್ನ ಮಾಡಿಸ್ಲಿಕ್ಕ ನೀನು ಚಂಡ ಕಡದ ನೆಲದಾಗ ಉಗಿತನ.
ಒಟ್ಟ ನಿನ್ ಮುಂದ ಜೀವ ಕೊಡ್ತಾನಲ್ಲ.
ಇಸದ್ ಕೊಡ್ತಿಲ್ಲ?
ಒಟ್ಟ ಈ ಕೆಲಸ ಮಾಡ, ರೊಕ್ಕ ಎಣಸವನ ಅವಂದ ಆಸ್ತಿ ಎಲ್ಲ ನನ್ನ ಕೈಯಾಗ ಐತಿ, ನನ್ನ ಕೇಳ್ತಾನ ಮಗ.
ಹ್ಮ್ ಆಯ್ತಾಯ್ತು ನೋಡ, ಆ ಹುಡುಗಿ ನಾನು ಹೋಗಿ ಕೇಳಿ ಬರ್ತಾನ. ಅಟ್ಟ ರಮೇಶ್ ಎಲ್ಲಾ ಬೆನ್ನಿ ಹೆಚ್ಚ ಸೌರಿ ಆಕಿಗೆಲ್ಲಾ ಹೇಳಿ ಬರ್ತಾನ. ಚಂದಾನ್ ಚಲಿ ಐತೆ ನೀನ್, ಬಾ ಚಂದ ಐತಿ.
ಭಾರಿ ಐತಿ ಹುಡುಗಿ ಒಟ್ಟ ನೋಡಾಕ.
ಮತ್ ನೋಡ್ಯಾನು ಕಣ್ಣಾಗ ನಟ್ಟೈತಿ ಹುಡುಗಿ.
ಮಾನ್ಯ ಕಣ್ಣ ನಟ ಮಗ ನಿದ್ದೆ ಮಾಡುವ ಚಿರಿಗೆ ಅನ್ವೆ ಚಿಮ್ದಾಡ್ತಾನ ರಾತ್ರಿ.
ಹಾ
ಒಟ್ಟ ಸರ್ತಿಗೊಮ್ಮೆ ಹೇಳ್ತಾನ 5 ನಿಮಿಷಕ್ಕ, ಏ ಶೆಟ್ಟಿ ಕಾವೇರಿ ಬರಾಕತ್ತಾಳೋ ತಾನ ಬರೀ ಕನಸಿನಾಗ gajama ಮಾಡಾತಿದೆ ನೋಡನ್ಯ ಮಾನ್ಯ.
ಕನಸ್ನ್ಯಾಗ ಅನ್ಬೇಡ ಏ ಹಗಲೆಲ್ಲ ಯಾರ ಮುಂದರ ಹಿಂಗ ಹೇಳಿ.
ನೀ ಒಬ್ಬಾಕೆ ಐತೆ ತಿಳಿಸಿ ಹೇಳೇನಿ, ಊರಾನ ಮಂದಿ ಕಡೆ ಹೇ ಕಾರ್ಮರಿ ಬಡ್ಸ್ಕೊಲೇನ.
ಆ ಕಲ್ಲಿನ ಹೋಗಿ ತಿರುವ್ಯಾಡ್ ಕಟ್ಟಿತನ ಗಪ್ಪಟ ನೋಡ್ದನ್.
ಕಲ್ಲವ್ರ ಮಾಡಿ ಹೊತ್ಕೊಂಡ್ ಹೋಗ್ಯಾನ ಕೇಳ gajama ಮಾಡಾಕ.
ಅಲ್ಲಿ ಅದ್ರ ನಡಾ ಕಿಟ್ಕಾಳ ಚಪ್ಪ ಎಲ್ಲಾರ ತಿರುವ್ಯಾಡ್ ಹೋಗದಿದ್ದೆ ಅಂದ್ರ.
ಸಾವಂತಿಕಾಯಿ ಮುರ್ದ ಮುರ್ಮುರ್ದ ಹೋಗದದ್ದ ನಾನ ಜೋಡಿಸ್ತಾನ ಮತ್ ಊರಾಗಿಟ್ಟಾನ ಅದನ್ನ.
ಹಾ ಅಯ್ಯೋ ಯವ್ವ, ಹುಚ್ಚ ಆದ್ರಗಿತ್ತು ನನಗೇನು ಹೇಳಿಲ್ಲ ನೋಡು. ದಿವ್ಸ ಬೇಟ ಕಾಡ್ರ ಆಂಡಿ.
gajama ಮಾಡಿಸ್ಕೊಂಡಾಳ ಊರಿಗೆಲ್ಲ ಹೇಳ್ತಾಳ, ನೀ ಅಂತ ತಲೆ ಕಟ್ಟಾಕಿದಿ.
ಅಲ್ಲಿ ಯವ್ವ ನಾ ಬ್ಯಾಡ್ಯಪ್ಪ ಬಿಡಯಪ್ಪ, ಏನ್ gajama gajama ಹತ್ತೆ ನಾನ್ ತಲೆ ಕೆಡಾಕ್ತೈತಿ.
ಗೌಡ್ ನನ್ gajama ಮಾಡ್ಯಾನ ಅಂತ ಯಾರು ಹೇಳ್ತಾರೋ? ಬಾ ಹೋಗಿ ಅದನ್ನ ಹೇಳಿ ಬರ್ಬಾ.
ನಡಿ ನಡಿ ಹೋಗುನು ನಡಿ. ಅಲ್ವಾ ಒಟ್ಟ ಕೈ ಸುಮ್ಕೊಂಡ್ರಂಗಿಲ್ಲ ನೋಡು, ಯಾವ್ದ್ರ ಒಂದ್ ಕೆಲ್ಸ ಮಾಡ್ಕೊತ ಕುಂಡಿರ್ತೀವಿ. ಚಲೋ ಮನುಷ್ಯರವ ನೀ. ಅಲ್ಲ ನಂಗ ನಿಮ್ಮವ್ವ ಗಿಣಿ ಹೆಂಗ್ ಸಾಕ್ಯಾರ.
ಏನ್ ಮಾಡುದ್ವಾ ಚಿಗವ್ವ, ಹಣೆ ಬರ್ ಬಂದಂಗ ಹೋಗ್ಬೇಕಲ್ಲ, ನಾವ್ ಅನ್ಕೊಂಡಂಗ ಹೆಂಗ್ರಿ ಆತದನ್ನು.
ಅಲ್ಲ ತಂಗಿ, ಒಂದ್ ಮಾತು ನಿಮ್ಮವ್ರ ನನಗ್ ಹೇಳಿದ್ರಂದ್ರ ಮಹಾರಾಜನಂತ ಹುಡುಗನ್ ಹುಡುಕ್ತಿದ್ನಿ. ಹೋಗಿ ಹೋಗಿ ಇಂಥ ಬಡವ್ರಿಗೆ ಕೊಟ್ಟಾರ. ಅಲ್ಲ ನಿನ್ನ ಚೊಲಿಕೆ ನೋಡ್ರ ನನಗ ಒಂಥರ ಆಸೆ ಆಕೈತಿ. ಆದ್ರ ನನಗ ಯವ್ವ ನೀನ್ ನೋಡ್ರ ಕೆಟ್ಟ ಹೊಟ್ಯಾಗ ಖಾರ ಕಲಿಸಂಗ ಆಕೈತಿ. ಏನ್ ಮಾಡ್ಲಿ?
ಯಾಕ್ ಚಿಗವ್ವ ಯಾಕ?
ಹಾ ದಂತದ ಗೊಂಬೆ ಆಗೇದಿ, ನಿನ್ನ ಕೈ ತೊಳ್ಕೊಂಬಂದ್ ಮುಟ್ಬೇಕ ಹಂಗದಿ. ಅಂತಾದ್ ಹೋಗಿ ಎಂತಾದ್ ಕೊಟ್ಟು ಕೂತಾರಲ್ಲ.
ಏನ್ ಮಾಡುದ್ವಾ ಚಿಗವ್ವ, ನಸೀಬ್ ಹೆಂಗ್ ಇದ್ದಂಗ ಆತೈತಿ. ನನ್ ಹಣೆ ಬರ ಇಲ್ಲೇ ಇತ್ತು, ಇವ್ರ ಜೊತೆನೆ ಬದುಕ್ಬೇಕಂತ ಹೇಳಿ ಇಲ್ಲೇ ಕೊಟ್ರು. ನಮ್ ತಂದೆ ತಾಯಿನೂ ಎಲ್ಲಾ ಹಿಂದ್ ನಮ್ ಹಿರಿಯರ್ ಆಸ್ತಿ ಮಾಡಿಟ್ಟಿದ್ರಂದ್ರ ನಾವ್ ಯಾಕ್ ಇಂಥ ಮನಿಗ್ ಬಂದ್ ಸಂಸಾರ ಮಾಡ್ತಿದೀವಿ ಹೇಳ್ ನೋಡುನು.
ಅಲ್ಲ ತಂಗಿ, ಇಷ್ಟೆಲ್ಲ ಆತು ಹೋಗ್ಲಿ ಬಿಡು. ನಾ ಒಂದ್ ಮಾತ್ ಹೇಳ್ತೀನಿ ಕೇಳ್ತೇನ?
ಹೇಳ್ ಚಿಗವ್ವ, ಏನ್ ಹೇಳ್, ನೀ ಹೇಳಿದ್ ಕೇಳಲ್ಲ ಏನ್ ಹೇಳ
ಹಾ ನನ್ ಮಾತ್ ಕೇಳಿದೆ ಅಂದ್ರ ಇಂಥ ಮನ್ಯಾಗ ಇರಂಗಿಲ್ಲ ನೀ, ಅರಮನ್ಯಾಗ ಇರ್ತಿ, ಅರಮನ್ಯಾಗ.
ಮತ್ತ? ಏನ್ ಮಾತಾಡ್ತಿ ಚಿಗವ್ವ, ಇಂತ ಬಡವ್ರ ಮನಿ ಕೊಟ್ಟಾರ. ನನ್ ಗಂಡ ಎಷ್ಟ್ ಬಡು ಅದ ನೀನೇ ನೋಡ್ತಿ. ದಿನಾ ಮುಂಜಾನೆ ಎದ್ರ ಕೂಲಿಗ್ ಹೋಗ್ಬೇಕು, ನಾವ್ ಹೆಂಗ್ ಅರಮನ್ಯಾಗ ಇರಾಕ್ ಆತದ? ಇದೇ ಗುಡಿಸ್ಲನೇ ಅರಮನಿ ಅನ್ಕೊಂಡ್ ಇರ್ಬೇಕಟ್ಟೆ.
ಹುಚ್ಚಿ ಹಂಗಲ್ಲ, ನನ್ ಮಾತ್ ಕೇಳಿದೆ ಅಂದ್ರ ಮಹಾರಾಣಿ ಹಂಗ್ ಮೆರಿತಿ.
ಏನ್ ಚಿಗವ್ವ, ಏನ್ ನಿನ್ ಮಾತ?
ನೀ ಸಿಟ್ ಮಾಡ್ಕೋಬಾರ್ದ? ಹ್ಮ್
ನಾ ಯಾಕ್ ಸಿಟ್ಟು ಮಾಡ್ಕೊಳೆವ ನಿನ್ ಮ್ಯಾಲ ಹೇಳು.
ಅದ ಏನಂದ್ರ ತಂಗಿ, ಹಿಂಗ ನಮ್ಮೂರಾಗ ಗೌಡ್ರದಾರ್ಲ,
ಹ್ಮ್ ಹ್ಮ್ ಗೌಡ್ರ ಗೊತ್ತ.
ಅವರು ಬಂದ್ ನಿನ್ಗ ಭೇಟಿ ಆಗತ್ ಹೇಳ್ಯಾರ.
ನನಗ ಯಾಕ?
ನೋಡಿಲಿ, ನಿನ್ನಿಂದ ಲಾಭ ಏನಂತಿ, ನಿನ್ನಿಂದ ಲಾಭ ಇದ್ದಾಗ ಅವರು ಬಾ ಅಂದಾರ. ನೋಡ, ನಿನ್ನ ಎಲ್ಲೋ ನೋಡ್ಯಾರಂತ ಅವ್ರ. ಅದಕ್ಕ ನಿನ್ ಮ್ಯಾಗ ಬಾಳ್ ಮನಸ್ ಮಾಡ್ಯಾರ ಅವ್ರ, ಬಾ ಅಂತ ಹೇಳ್ಯಾನ.
ಏನ ಚಿಗವ್ವ, ನಮ್ಮ ಅವ್ವನ ವಾರಿಗೆ ಅದಿ, ನಮ್ಮ ಅವ್ವನ್ಗಿನ ದೊಡ್ಡಕ್ಕೆ ಅಂತ ಹೇಳಿ ನಿನಗ ಮನಿತನ ಕರೆಸಿ ಮಾತಾಡಿದ್ರ ಇಂತಾದ್ ಹೇಳ್ತಿ, ನಿನ್ನ ಮಗಳಿಗೂ ಹಿಂಗೆ ಮಾಡ್ತೇನಿ?
ಅಲ್ಲ, ನಿನ್ನ ಒಳ್ಳೇದಕ್ಕ ನಾ ಹೇಳಿದ್ರ ನನ್ನ ಮಗಳ ತಕ ಬರ್ತಿ?
ಏನ್ ಒಳ್ಳೇದ ಚಿಗವ್ವ, ಅವ್ರ ಬಲ್ಲಿ ಹೋಗತ್ತೇಳಿ ಹೇಳಾತಿ ನನಗ್ ನೀನು.
ಏ, ಅವ್ರ ಯಾರ ತಿಳ್ದದಿ? ಈ ಊರಿಗೆ ಗೌಡರ್ ಅದಾರ.
ಊರಿಗೆ ಗೌಡ್ರು ಅವ್ರ ಮನಿ ಪೂರ್ತ್ಯಾಗ ಇರ್ಬೇಕ್, ನಮ್ ಮನಿ ಪೂರ್ತ್ಯಾಕಲ್ಲ. ನಾವ್ ಬಡವ್ರ ಇದ್ರೇನು ದುಡ್ಕೊಂಡ್ ತಿಂತೀವ್ ಮುಂಜಾನೆ ಆದ್ರ.
ಹುಚ್ಚಿ ಹಳೆ ಹುಚ್ಚಿ, ನೀ ತಿಳ್ಕೊಂಡದಿ, ನಿನ್ ಭ್ರಮೆ ಅದ. ಅವ್ರನ್ನ ಎದುರು ಹಾಕೊಂಡ್ರ ಒಂದ್ ಒಂದ್ ಸೆಕೆಂಡ್ ಇಲ್ಲಿ ಇರಂಗಿಲ್ಲ ನೀ. ನಿನ್ ಗಂಡ ಅವನತ್ತಕ ಕೆಲ್ಸಕ್ಕೆ ಹೊಕ್ಕಾನ, ಒದ್ದ ಹೊರಗ್ ಹಾಕಿದಂದ್ರ ಮಣ್ಣು ಮುಕ್ತಿ. ವಿಚಾರ ಮಾಡ.
ಏನ್ ವಿಚಾರ ಮಾಡುದವ್ವ ಹಿಂಗೆಲ್ಲಾ ಹೇಳಿದ್ರ?
ಏನ್ ವಿಚಾರ ಮಾಡುದು? ನೋಡು, ನಾ ಹೇಳಿದ್ದಟ ಶಾಂತ್ಲೆ ಕೇಳ್ಕೊ. ನೀ ಚಲೋ ಇರ್ಬೇಕಿಲ್ಲ ಈ ಊರಾಗ. ಆ ನಾಕ್ ಮಂದಿ ಕಣ್ಣಾಗ ಕುಕ್ಕಬೇಕ. ಹಂಗ ಇಡಂಗ ಹೇಳ್ತನ ನಾ, ಗೌಡ್ರಿಗೆಲ್ಲಾ ಹೇಳ್ತನ ನಾನು. ಆದ್ರ ಏನ ನೀವು ಒಂದ್ ಸ್ವಲ್ಪ ಸಹಕರ್ಸ್ಕೊಂಡ್ ಹೋಗ. ನೋಡು, ಗೌಡ್ರನ್ನ ಎದುರು ಹಾಕೊಂಡ ಈ ಊರಾಗ ಬದುಕಕ್ ಆಗಂಗಿಲ್ಲ ನೀ. ವಿಚಾರ ಮಾಡಿ ನೋಡು.
ಆಯ್ತು ಚಿಗವ್ವ, ಗೌಡ್ರಿಗೆ ಎದುರು ಹಾಕೊಂಡು ನಾವ್ ಈ ಊರಾಗ ಬದ್ಕಾಕ್ ಆಗ್ತೈತೇನ? ನನ್ನ ಗಂಡ ನೋಡಿದ್ರ ಇಷ್ಟು ಕುಡುಕ, ನಾವರೇ ಇಷ್ಟು ಬಡವ್ರು. ಆಯ್ತವ್ವ, ಆದ್ರ ನನ್ಗೆ ಇಂಥದೆಲ್ಲಾ ಮಾಡಾಕ್ ನನ್ ಮನಸ್ ಒಪ್ಪಂಗಿಲ್ಲ. ಆದ್ರೂ ನಾ ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿ ನಿನಗ್ ಹೇಳ್ತೀನಿ.
ಅಲ್ವಾ, ನನ್ ಮಾತಿಗೆ ಒಪ್ಪಿದ್ಯಲ್ಲ, ನನಗ್ ಬಾಳ ಖುಷಿ ಆತ್ ನೋಡುವ. ಇದ ಸಮಯದಾಗ ಹೋಗಿ ಗೌಡ್ರ.
ಚಿಗವ್ವ, ಆದ್ರ ನಾನು ಎರಡ್ ಕಂಡೀಷನ್ ಅದಾವ.
ಆ ಏನವ ನಿನ್ ಕಂಡೀಷನ್?
ಒಂದನೇ ಕಂಡೀಷನ್, ಅವ್ರು ಪಟ್ಗಾ ಬಿಚ್ಚಿ ಬರಗಾಲೆ ನಮ್ ಮನಿತನ ಬರ್ಬೇಕು. ಎರಡನೇ ಕಂಡೀಷನ್, ನನ್ ಕೈಯಾರೆ ನಾ ಮಾಡಿದ ಅಡ್ಗಿ ಊಟ ಮಾಡ್ಬೇಕು. ಇವೆರಡಕ್ಕೂ ಹ್ಞೂ ಅಂದ್ರ ನಾ ಒಪ್ಕೋತೀನಿ.
ಆ ಈ ಊರ್ ಗೌಡ್ರಿಗೆ ಬರಗಾಲಿಲ್ಲ ಬರ್ಮೈಲೆ ಬಾ ಅಂತ ಹೇಳ್ತಿ ಅಲ್ಲ ತಂಗಿ, ಅದಕ್ಕ ಗೌಡ್ರು ಒಪ್ಪಬೇಕಲ್ಲ.
ಒಪ್ಲಿಲ್ಲ ಅಂದ್ರ ಬಿಡ್ಲಿ, ಅವ್ರ ಹೇಳಿದಕ್ ನಾ ಒಪ್ಪಬೇಕಂದ್ರ ನಾ ಎರಡ್ ಕಂಡೀಷನ್ ಹಾಕಿದಕ್ ಅವ್ರ ಒಪ್ಕೋಬೇಕ್ ಚಿಗವ್ವ. ನನಗೇನ್ ಆಗುದಿಲ್ಲ ಅವರಿಂದ, ಒಪ್ಕೊಂಡ್ರ ಒಪ್ಕೊಳ್ಳಿ, ಬಿಟ್ರ ಬಿಡ್ಲಿ.
ಆಯ್ತ್ವಾ, ಹಂಗಾದ್ರ ಗೌಡ್ರಿಗೆ ಹೋಗಿ ಹೇಳ್ ಬರ್ತಾನ. ಆಯ್ತಾ, ಹೋಗ್ ಬರ್ಲಿ.
ಹೋಗ್ಯವ.
ಕಾವೇರಿ, ನೀನ್ ಯಾವಾಗ ನೋಡೀನಿ ನನಗೆ ಹಗಲ್ ಯಾವ್ದು ರಾತ್ರಿ ಯಾವ್ದು ಒಂದು ಗೊತ್ತಾಗಲ್ಲ. ಚಿನ್ನ, ನೀನ್ ನೋಡ್ದಾಗಿಂದ ಪ್ರತಿ ಕ್ಷಣನೂ ಬರೀ ನಿಂದ ಧ್ಯಾನ, ನಿಂದ ರೂಪ ಬರ್ತೈತಿ. ಊಟ ಮಾಡಾಕ್ ಕೂತ್ರ ಊಟ ಹೋಗತ್ತ, ನಿದ್ದೆ ಮಾಡ್ತಂದ್ರ ನಿದ್ದೆ ಬರ್ವತ್ತ. ನನಗ ನಿನ್ ಯಾವಾಗ ಅನುಭವಿಸ್ತನು, ನಿನ್ ಯಾವಾಗ ಮುಟ್ತನು ಅಂತ ಕಾಯಕತ್ತೀನಿ.
ಈ ಶೆಟ್ಟಿಗೆ ಹೇಳೀನಿ. ಹಾ, ಆಕಿ ಹ್ಞೂ ಅಂತಾಳೋ ಏನ್ ಮಾಡ್ತಾಳೋ ಇಲ್ಲ, 100% ಆಕಿ ಹ್ಞೂ ಅನ್ನತ್ತಾಳ. ಯಾಕರ ನಾನು ಶೆಟ್ಟಿನ ಕೊಟ್ಟು ಕಳ್ಸೀನಿ, ಪಕ್ಕ ಮಾಡ್ಕೊಂಡು ಬರ್ತನಂತ ಹೇಳ್ಯಾನ. ಈಗ ಅವಂದ ಕಾಯಾಕತ್ತೇನಿ, ಇನ್ನಾದ್ರೂ ಬರುವಲ್ಲ. ಯಾವಾಗ ಬರ್ತಾನೋ, ಯಾವಾಗ ನನಗೆ ಸಿಹಿ ಸುದ್ದಿ ಹೇಳ್ತಾನೋ.
ಗಾಡಿ ಹೋತು.
ಏ ಚಂದ್ರು, ಚಂದ್ರು, ಅಯ್ಯಪ್ಪ ಏನ್ ಕಲ್ಲು, ಒಂದಿಟ್ಟು ಕಲ್ಲರ್ ತೆಗಿಬೇಕಿಲ್ಲ, ಬಿದ್ದೆ ಅಂದ್ರ ಬಕ್ಕರ್ಸ್ಕೊಂಡ.
ಹಾ ಬಾ ಗಂಗವ್ವ. ಗೌಡನ್ ಮನಿನ ಹೆಂಗೈತಿ, ನಾರ ಏನ್ ಮಾಡವ?
ಗೌಡನ್ ಮನಿ ಅಲ್ಲಿ ಇದು ಅಂಗಳ ಐತಿ.
ಹಾ
ಏನ್ ಮಾಡತ್ತಿ ಗಾಡಿಗೆ?
ಗಾಡಿ ಇದ ಚಳಿ ಸರ್ಲಾಗಿತ್ತಾಳ, ಅದನ್ನ ಇದು ಮಾಡತ್ತೀನಟ.
ಹ್ಮ್, ಏನ್ ಬಾಯಾಗ ನೋಡಿ ಯಾವಾದ್ರೂ ತುಂಬ್ಕೊಂಡಿರ್ತ ಉಗುಳ ನೀನ ಹೊಡ್ಸಾಟ್ ಗಾಡಿ.
ಏ ನಾ ಮತ್ತೆ ಏನ್ ಮಾಡೋದು, ಗೌಡಕ್ಕೆ ಕೆಲಸ ಮಾಡ್ತೀವಿ ಮತ್ತೆ
ಏನ್ ಕೆಲ್ಸ ಮಾಡ್ರ ಬಾಯಿ ಕೆಲ್ಸ ಮಾಡ್ತತೇನ?
ಮಾಡಾಗ ಟೈಮ್ ಪಾಸ್ ಆಗಿ ಏನಾರ ತಿಂತೀವು.
ನಾ ಅಲ್ಲಿದ ಖುಷಿ ಓಡ್ಕೋತ ಬಂದಾನ, ಇದು ನೋಡ್ರ ಅದ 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 ಅದ.
ಏನೇನಾತ
ಏನಾಕತಿ? ನಾ ಯಾರ ಗಂಗ ಹೋದನ ವಾದ್ಗೆಲ್ಲ ಸುದ್ದ ಎಲ್ಲಾ ಸುದ್ದ ಮಾಡ್ಕೊಂಡ್ ಬಂದನಿ. ಇದೇನು ಎಲ್ಲಾ ಮಸಿ ಹತ್ತತೈತಿ ಗಾಡಿದ?
ಮತ್ ನೀ ಕೆಲಸ ಏನ್ ಮಾಡಿದಿ?
ಏನ್ ಮಾಡ್
ಮಸಿ ಹಚ್ಕೊಳ್ ಕೆಲಸ ಮಾಡ್ಕೊಂಡ್ ಬಂದದ ಈಗ.
ನೀ ಒಳ್ಳೆ ಒಳ್ಳೆ ಕೆಲ್ಸ ಮಾಡಿದ್ ನೋಡ್, ಮೊದಲು ನೀ ಹಚ್ಕೊಂಡದಿ.
ಒಟ್ ಹ್ಞೂ ಅಂದ್ಳು ಆಕಿ.
ನಾ ಯಾರು ಹೋಗಿ ಮೊದಲು ಹ್ಞೂ ಅನ್ಸ್ಕೊಂಡ ಬಂದನ ಆಕಿಗಿ. ಗೌಡನ್ ಮುಂದ್ ಹೇಳಿ ಏನ ನನಗ ಏನ್ ಬರ್ತಕ್ಕದ್ ಎಲ್ಲಾ ಕೊಡ್ಬೇಕ, ಇಲ್ದರ ನಿನ್ನ ಸಣ್ಣಂಗ್ ಕಡಸ್ತಾನ.
ಹಾ ಒಟ್ ನೀ ಕೆಲಸ ಮಾಡಿದಿಲ್ಲ ಈಗ.
ಹಾ ಹಾ ಹ್ಮ್, ಈ ಖುಷಿಗೆ ಏನ್ರ ಕೊಡತ್ ಹೇಳ್ಬೇಕ ಅವಂಗ.
5 ತೊಲಿ ಬಂಗಾರ, 5 ಲಕ್ಷ ರೂಪಾಯಿ, 2 ಎಕರೆ ಭೂಮಿ ಒಟ್ ನಾ ಕೊಡ್ತೇನೆ, ನೀ ಚಿಂತೆ ಮಾಡಬೇಡ.
ಆಯ್ತ ಆಯ್ತಾಯ್ತು, ಸುದ್ದ ಮಾಡಿ ಬಂದನ್ ಹುಡುಗಿನ ಯಪ್ಪ ಹ್ಞೂ ಅಣಸ್ಬೇಕಾರ ನೋಡಿಲಿ 7:11 ಆತ್ ನನಗ.
ಹಾ ನಂದೊಂದು ತೆಗೆದ ಕೇಳ್ತೇನೆ.
ಇದೇನು?
ಮೂಲಿ ಮನಿ ಮಲ್ಲಿ ನಾನು ಒಂದ್ಸಲ gajama ಮಾಡ್ಬೇಕನ್ನತ್ತೀನಿ.
ಹ್ಮ್, ನಿನ್ನ ಬಾಯ ಕಾಲಮರ್ ಇಡ್ತಾಳ ಆಕಿ. gajama ಮಾಡ್ತಾನಂತ gajama.
ಹಂಗ್ಯಾಕೆ ಸಿಟಿ ಬರ್ತೀವ ನೀ?
ಮತ್ತ ಅವಂದ ಮಾಡ್ಕೋತಾರ ರಗಡ್ ಆಸ್ತಿ ಐತಿ, ನಿಂದೇನಾಯ್ತ? ಹಾಕೊಳಕ್ ಇನ್ನೊಂದ್ ಕಚ್ಚಿ ಹಾಕೊಳಕ್ ದೋತ್ರ ಇಲ್ಲ, gajama ಮಾಡ್ತಾನಂತ.
ಮನ್ಯಾಗ ಪಂಚಮ್ಯಾಗ ಶೇಂಗಾ ದುಂಡಿದಾವ ಐದು ಕೊಡ್ತನ, ಹ್ಞೂ ಅನ್ಸ್ಕೊಂಡ್ ಬಾ.
ಹ್ಮ್ ಹ್ಮ್, ಆಕಿಗೆ ಶೇಂಗಾದ ಉಂಡಿ ಕೊಡ, ನಾ ದಮ್ಮ ಅಂದ ಒಂದ್ ಬಡಗಿ ಕೊಟ್ಟ ಆಕಿ ಗಂಡನ್ ಕಳಿಸ್ತಾನ.
ಹ್ಮ್ ಯಪ್ಪ ಬ್ಯಾಡ, ಆ ದಗದಾನ ಬ್ಯಾಡ, ಬಿಟ್ಟು ಬಿಡು ನೀನು.
ಹಾ, ನೋಡ್ಶಾನೆ ಅಂತದ್ ನೋಡ್ ಸೋಂಗ.
ಒಟ್ಟು ಹ್ಞೂ ಅನ್ಸ್ಕೊಂಬಂದಲು ಒಟ್ಟು ಗೌಡನ್ ತಕ ಹೋಗು ನೀವು.
ನಾ ಹ್ಞೂ ಅನ್ಸ್ಕೊಂಡ್ ಬಂದಾನಿ ನಡಿ.
ಹೇಳ್ತೀನಿ ಒಟ್ಟೆ ಎಲ್ಲ ತಿಳಿಸಿ ಹೇಳುನು.
ಹ್ಮ್ ಹ್ಮ್,
ಒಟ್ಟು ಗೌಡನ
ಹಾ, ಕೈ ಕೆರಾಕತೈತಿ.
ಕೈ ಕಿರಿ ಆಗ್ತೈತಿ.
ಹ್ಮ್ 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 ಅದ ನಡಿ.
ಮತ್ ಬಡ್ಡಿ ಹಿಡ್ದಾಗ ಕೆರ್ಕೋತನ ಬಂದದಿ. ನಡಿ ಹೋಗು ನಡಿ.
ನಿನ್ನ ಕೆರಿತನ ನಡಿ. ಹೇಳು,
BP ಏರ್ಸ್ಕೊಂಡ್ ಕೂತೈತಿ ಗೌಡ. ಹರಿಯಾದ ಚಾ ಕುಡ್ದಲ್ಲ.
ತಲಿ ಕೆಟ್ಟಿರ್ಬೇಕತನ.
ಬದಾಮಿ ಮಂಗ್ಯಾನ ಹಲ್ ಕಿಸ್ ಹೇ ಕೂತೈತೆ ಅಲ್ಲಿ.
ಹೌದನ?
ಹಾ, ಅದನ್ನ ನೋಡಿ ಹೊಳ್ಳಿ ಬಂದ ಅಲ್ಲಿ ತೆಳಗ.
ಬಾ ಹೋಗು.
ನಡಿ.
ಅಲ್ಲ, ಈ ಶೆಟ್ಟಿ ಏನಾರು ಬರುವಲ್ಲ ನನಗರೇ ಟೆನ್ಷನ್ ತರ್ಕೊಳಕಾಗೋತ್ತ. ಶೆಟ್ಟಿ ಬಂದ ಬರ್ಲಿ, ಇವತ್ತೆಲ್ಲಾರು ಮಿಸ್ ಮಾಡಿದ ಆ ಶೆಟ್ಟಿನ ಅಡ್ಡಾಡ ಕರೆದ ಕಡಿನ ತುಂಬ್ತಾನೆ ಇವತ್ತು.
ನಾನು
ಗೌಡ್ರ ಗೌಡ್ರ.
ಎಲ್ಲಿದಾರ? ಒಳಗಿಲ್ಲಲ್ಲ?
ಏಯ್ ಶೆಟ್ಟಿ,
ಓ ಗೌಡ್ರ, ಆಯ್ತರಿ.
ಇಲ್ಲಿ ಮ್ಯಾಲ ಬಾ. ಏನಾತ್ ಹೋಗಿದ ಕೆಲಸ ಆಗೈತಿಲ್ಲ?
ಏ ಎಲ್ಲ ಬರೋಬ್ಬರಿ ಆಗೈತ್ರಿ.
ಆ
ಬಾನ್ ಬಾನ್ ಅಲ್ಲೇ ಮ್ಯಾಗ ಬರ್ತೇನ್ರಿ ಈಗ.
ಅಲ್ಲೇ ಬನ್ನಿ.
ಹಾ, ಜಲ್ದಿ ಬಾ, ಎಟ್ ಕಾಯಿಸ್ತೇವ ನಾನು.
ಏ ಬಾ ಗಂಗವ್, ಗಂಗವ್ ಬಡಗನ ಬಾ ಗಂಗವ್ ಗಂಗವ್.
ನಡಿ ನಡಿ.
ನಡಿ ನಡಿ, ಬಡ ಬಡ ನಡಿ.
ನೋ ನಿಂದ್ರ, ನಡಿತನ ಗಪ್ಪು.
ಹಾ,
ನೋಡ, ಗೌಡ್ಗದು ಎಲ್ಲ ಸರಿಯಾಗಿ ಹೇಳ.
ಒಟ್ ನಿಂದ ಏನೇನ ಅಲ್ಲಿ ಮಾತಾಡಿ ಬಂದಿಲ್ಲ ಅದನ್ನ ಹೇಳ.
ಹಾ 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 ಬಾ, ನೋಡಕ್ಕಿತ್ತ ಮಾತು ನಿನ್.
ನಿನ್ ಹಿಂದೆ ನಾನು ಹೇಳ್ತಿರ್ತಾನ. ನಡಿ, ಒಟ್ ಬಡ ಬಡ ಬಾ. ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಹೇಳ ಬಾ, ನೀ ಹೇಳ ಬಡ ಬಡ.
ಏಯ್ ಏನಾತ ಗುಸ್ಕೋಸು, ಏನಾತ್ ನಾ ಹೇಳಿ ಕೆಲಸ ಆತ ಇಲ್ಲ?
ಅದ ಕೆಲಸ ಆಗೈತ್ರಿ. ಅದ ಗಂಗವ್ ಹೇಳತ್ ಹೇಳತ್ತ ನೋಡ್ರಿ.
ನಾನೇ ಹೇಳ್ತೀನಿ ಗೌಡ್ರ.
ಹೇಳ ಗಂಗವ್ವ.
ಗೌಡ್ರ, ಒಪ್ಪಿಸ್ಬೇಕಾದ್ರ ಕತಿ ಕರ್ದ್ ಹೋಗೈತ್ರಿ ನಂದು. ಬಾಳ್ ಕೆಟ್ಟ ಬೆರಕಿರಿ ಹುಡುಗಿದ, ಏನ್ ಹೇಳಿದ್ರು ಒಪ್ಪಾಕ್ ತಯಾರಿಲ್ಲ. ಆಮ್ಯಾಲ ನಿಮ್ಮ ಅಂಜಿಕೆ ಹಾಕೇನ್ರಿ. ಅಂಜಿಕೆ ಹಾಕಿದಾಗ ಆಗ ಹಾದಿಗ್ ಬಂದಳ್ರಿ ಆಕಿ. ಬಾಳೋತನ ಗುದ್ದಾಡ್ ಗುದ್ದಾಡ್ ಹಾದಿಗ್ ತಂದನ್ರಿ. ಏಹೇ, ಇಂಥ ಕೆಲ್ಸ ಯಾವಾಗೂ ಮಾಡ್ಬಾರ್ದು ಗೌಡ್ರ. ಬಾಳ್ ಕೆಟ್ಟ ಪರಿಸ್ಥಿತಿ ಆಗೈತಿ ನಂದ್ ಇವತ್ತು.
ಏ ಅದನ್ನ ಮಂಡ್ ಮಾತಾಡ್ದ ಬೇಡ.
ನೀ ಇರೋದೈತೆ ಅಲ್ಲೇ ಗೋಂಕಿ ಗುಮ್ಮತಿದ್ರ ನಿನ್ನ.
ಆ ಅದನ್ ಬೇಡು ಈಗ. ಹ್ಞೂ ಅಂದಾಲ ಅದನ್ನ ಹೇಳ ಮೊದಲ ಅವ್ರಿಗೆ.
ಹ್ಞೂ ಅಂದಾರ, ಹ್ಞೂ ಅನ್ಸ್ಕೊಂಬಂದನ್ರಿ.
ಗಂಗಮ್ಮ ಅದೆಲ್ಲ ಬಿಡ, ಮೊದಲು ಹೂ ಅಂದಾಳ ಇಲ್ಲ?
ಅಂದಾಳ ಅಂದಾಳ್ರಿಪ್ಪ.
ಹೂ ಅಂದಾಳ ಅಂದಾಳ?
ಹಾ
ಹಾ
ನಡಿ
ಗೌಡ್ರ, ಏನ್ ನಡ್ದ ಬಿಟ್ರಲ್ಲ? ನಮ್ಗ್ ಏನ್ ಕಷ್ಟ ಆಗೇತಿ, ಹೆಂಗ್ ಆಗೇತಿ, ಏನ್ ಆಗೇತಿ ಏ ಹೇಳಾಕೋ.
ಗಂಗವ್ವ.
ನೀ ಹೇಳ್ಬೇಕಲ್ಲ.
ಏಯ್ ಗಂಗವ್ವ, ನೀನು ಯೋಚನೆ ಮಾಡ್ಬೇಡ.
ಹಾ
ಏ ನಿಂದೇನೇ ಏನು ಏನ್ ಬೇಕೆಲ್ಲ ಕೊಡ್ತೈತಿ ಇಲ್ಲ?
ಒಟ್ಟ ಹೇಳಿನ್ರಿ ಗೌಡ್ರ.
ಮತ್ತೇನ್ ತಕರಾರ?
ಒಟ್ಟಾಕಿ ಏನ್ ಹೇಳಂಗ ಗೊತ್ತನ್ರಿ?
ಹಾ ಕೊಟ್ಬಿಡ, ಇಡಿ ಸದಾ ಕೊಡ್ಲೆ ಬಂಗಾರ.
5 ಲಕ್ಷ ರೂಪಾಯಿ ರೀ, 5 ತೊಲಿ ಬಂಗಾರ, 2 ಎಕರೆ ಭೂಮಿ.
ಹಾ ಈಗ ಬಂಗಾರ ಅಂತ ಕೊಡ್ತೈತಿ ತಗ.
ಹ್ಞೂ ಅನ್ಸ್ಬಿಟ್ಟನ್ರಿ ಒಟ್ಟ.
ಹಾ
ಒಟ್ಟ ಎಲ್ಲ ಸದ್ಯ ಬರೋದ್ ಕ್ವಾಟ್ ಬಿಡ್ತೇನ್ರಿ.
ಆಗೈತಲ್ಲ, ನಡ್ರಿ ಹೋಗೋಣ.
ಗೌಡ್ರ, ಅಲ್ರಿ, ನೀವು ಹೇಳಿದ್ದು ಆಮೇಲೆ ಕೊಡಕಿತ್ರೆ, ಈಗ ಹೇಳಿದ ಕಟ್ಟ ಖುಷಿ ಏನ್ರ ಕೊಡ್ರಲ್ಲ.
ಹಾ ನನಗ ಅಗದಿ ಜಾಮೂನ ಓಕೆ ಅನ್ಸಿದಿ, ನಿನಗೆಲ್ಲ ಅಂತೀನ
ಒಟ್ಟ ಗಂಗೋ ಏನು ಅನ್ನೋದಿಲ್ಲ ನಮ್ ಗೌಡ. ಒಟ್ಟ ತಲೆ ಕೆಡಿಸವ ನೋಡ್ಲ. ಸುತ್ತಂಗಾರ ಅಂತ ತಗದ್ ನೋಡ್ದ ಗಟ್ಟಿ ಹವಾನ ಹವಾ ಆತಾಳ ನಿಂದ.
ತಗೋ.
ನಮಸ್ಕಾರ ರೀ.
ಮತ್ತೇನ್ ಬೇಕು?
ಏ ಮತ್ತೇನ್ ಬ್ಯಾಡ್ರಿಪ್ಪ.
ಇದನ್ನೊಂದು ಕೊಡ್ಲೇನ?
ಏ ಬ್ಯಾಡ್ರಿಪ್ಪ, ನಿಮ್ ಕೊಳ ಅಂದ್ರಿ. ಆ ಕೊಡ್ತೀವಿ.
ಹಾ ನಡ್ರಿ ನಡ್ರಿ.
ಹೋಗ್ ನಡಿ, ಪಟ್ ನಡಿ ನಡಿ.
ಅದ್ರ ಮಾರ್ಸ್ ನಡಿ ನಡಿ. ಗೌಡ್ರ ಗೌಡ್ರ ನಿಂದ್ರಿ.
ಮತ್ತೇನ್ವಾ ನಿನಗೇನ್ ಕಮ್ಮಿ ಬಿತ್ತು ಹೇಳು, ಇದನ್ ಕೊಡ್ಲಾ?
ಅದ ಅಲ್ರಿ ಗೌಡ್ರ, ಅದ
ಮತ್ತೇನ್ ಮತ್ತೇನ್
ಅದ್ ಏನ್ ಹೇಳೋದು ಬಡ ಬಡ ಹೇಳ.
ಈಗ ಯಪ್ಪ, ನೀ ಯಾಕೆ ಬಾಯ್ ಮಾಡ್ತೀವೋ, ಸುಮ್ ಇರ್ಸ್ರಿ ಅವನಟ. ಗೌಡ್ರ, ಅಕ್ಕಿ ಒಂದ್ ಎರಡ್ ಕಂಡೀಷನ್ ಹಾಕ್ಯಾಳ್ರಿ.
ಏನ್ ಕಂಡೀಷನ್ ಹಾಕ್ಯಾಳ
ಆ ಕಂಡೀಷನ್ಕ್ ನೀವು ಒಪ್ಕೊಂಡ್ರ ಆಕಿ ನಿಮ್ಗ್ ಒಪ್ಪಿಗೆ ಕೊಡ್ತಾಳತ್ರಿ.
ಗಂಗವ್ವ? ಆಕೆ ದುನಿಯಾ ಕಂಡೀಷನ್ ಹಾಕ್ಲಿ, ಆಕೆ ನನಗೆ ಹೂ ಅಂದಾಳಂದ್ರ ಆಕೆ ಹೇಳಿದ್ ಕೇಳ್ತಾನ. ಆಕೆ ಸದಾ ಇಲ್ಲಿ ನೆಲಕ್ ಬೀಳಂದ್ರ ಬೋತಾನ. ಆಕಿದ ಏನ್ ಕಂಡೀಷನ್ ಇದ್ರು ನನಗ ಆಕೆ ಬೇಕ.
ಒಟ್ ಹೇಳಿ ಕಂಡೀಷನ್ ಏನ್ ಒಟ್
ಮಾಡ್ತೀರಿ?
ಏ ಮಾಡತನ, ಆಕಿನ ಬಿಡಂಗಿಲ್ಲ.
ಮಾಡತ್ತಾನ ನಮ್ ಗೌಡ. ಹಾ,
ಅಲ್ರಿ ಅಪ್ಪ, ಊರಾಗ ನೀವು ದೊಡ್ಡ ಮನುಷ್ಯರ, ಹೆಸರು ಆಗೇತ್ರಿ ನಿಮ್ಮದ. ಅಂತಾದ್ರಾಗ ಈ ಕಂಡೀಷನ್ ಯಾಕೋ ನನಗೂ ಮನಸ್ಸಿಗೆ.
ಎಂತೆಂತ ತೆಗೆದು ಮಾಡ್ತಾನ ತೂರಾಗ ಹೆಸರ. ಏನ್ ಹೇಳತ್ತಿದೀನಿ, ಈ ಕೆಲ್ಸಕ್ಕೆ ಏನ್ ಬೇಕಾದ್ ಮಾಡ್ತಾನ, ಒಬ್ರು ಕೊಳ್ಕೊಳಕು ತಯಾರ್ದಾರ ನಮ್ ಗೌಡ.
ಗಂಗಮ್ಮ, ನಂದು ಊರಾಗ ಹೆಸರು ಇರ್ಲಿ, ನಂದ ಬೇಕಾದಷ್ಟು ಜಮೀನ್ ಇರ್ಲಿ, ಆದ್ರ ಆಕೆ ಮುಂದ್ ನನಗೆ ಎಲ್ಲಾನು ಶೂನ್ಯ ಅನಿಸ್ಬಿಟ್ಟೈತಿ. ಆಕಿನ ನನಗ್ ಪ್ರಪಂಚ. ಆಕೆ ಏನಂತ ಅದನ್ನ ಕೇಳ್ತನ. ಆಕಿನ ಬಿಟ್ರೆ ನಂಗೆ ಬ್ಯಾರೆ ಏನು ಬೇಕಾಗಿಲ್ಲ.
ಅದೇನೈತಿ ಮುತ್ತಿನತ್ತ ನಾ ಕುದ್ರಿಸಿ ಬಿಡ್, ಬಡ ಬೇಡ.
ನೀವ ಎಷ್ಟು ಧೈರ್ಯ ಇದ್ರಿ ಅಂದ್ರ ನಾ ಯಾಕ ಅಂಜಿಲ್ರಿ?
ಹೇಳ ಗಂಗಮ್ಮ, ಹೇಳ.
ಹಾ ಹೇಳ.
ನಾನು ಹೇಳೇ ಬಿಡ್ತೇನೆ ನೋಡ್ರಿ ಗೌಡ್ರ, ನೀವು ಎಲ್ಲಾ ಇದ್ದ ಮೈಮಾನ್ ಬಟ್ಟಿ ಕಳಿಬೇಕತ್ರಿ, ಪಟ್ಕ ಕಳ್ಕೊಬೇಕತ್ರಿ, ಮುಂದ ಅಂಗಿ ಕಳಿಬೇಕ್ರಿ, ಚಡ್ಡಿ ಮ್ಯಾಗ ಚಡ್ಡಿ ಮುಂಡಾದ ಮ್ಯಾಗ ಬರ್ಬೇಕತ್ರಿ ಅಕ್ಕಿ ಮನಿತನ.
ಹಾ ಹಾ
ಮತ್ ಎರಡನೇ ಕಂಡೀಷನ್ ಏನ್ ಗೊತ್ತತೇನ್ರಿ? ಅಕ್ಕಿ ಮನಿಗ್ ಬಂದ್ ಅಕ್ಕಿ ಕೈಯಾರೆ ಮಾಡಿದ ಅಡ್ಗಿ ನೀವು ಊಟ ಮಾಡ್ಬೇಕತ್ರಿ.
ಇಷ್ಟನಾ?
ಹ್ಮ್,
ಗೌಡ್ರ ಇಷ್ಟೇನ? ಅಲ್ಲಿದ ಬರೇ ನಾ ಚಡ್ಡಿ ಮೇಲೆ ಹೋಗ್ಬೇಕತ್ತ.
ಅರ್ಬತ್ಲೆ ಹೋಗ್ಬೇಕತ್ರಿ, ಹೆಂಗ್ ಒಪ್ಕೋತೀರಿ?
ಊರಾಗ ಹಾದ್ ಹೋಗಾಗ ಮಂದಿ ಏನತ್ತಾರ ಈ ಗೌಡ್ರ ನಿಮಗ್ ಏನತ್ತಾರ?
ಹ್ಮ್,
ಇಡು ದಿವಸ ಊರಾನ ಮಂದಿನ gajama ಮಾಡೇದಿ, ಮನಿ ಕರಿಸಿ ನೋಡ ಗಂಡನ ಕಡೆಯಿಂದ ಹಾಕಿ gajama ಮಾಡ್ಸ್ಯಾಳ. ಮುಂದ್ ಕೂತ ನಾ ನೋಡೋದಾದಿತ್ತ.
ಇದೇನ್ gajama gajama ಅತ್ಕಂತಿರ್ತೈತಿ ವಾ ಇದು.
ಏಯ್ ನೋಡು ಗಂಗಮ್ಮ, ಆಕೆ ಹ್ಞೂ ಅಂತಾಳಂದ್ರ ಆಕೆ ಸಂಬಂಧ ಎಲ್ಲದಕ್ಕೂ ರೆಡಿ. ಏನ್ ಮಾನ ಮರಿದೆ ನನ್ನ ಎದುರು ಹಾಕೊಂಡ್ ಬದುಕಾರ ಯಾರ್ದಾರ? ಏನಾಗಿದಾತ ನೋಡು, ನನಗೆ ಈ ಪ್ರಪಂಚ ಆಕಿ ಬಿಟ್ರೆ ಬ್ಯಾರೆ ಏನು ಕಾಣಿಸವಾತ. ನನಗ ಆಕಿ ಬೇಕಂದ್ರೆ ಬೇಕ. ಆಕಿ ಹ್ಞೂ ಅಂದಾಳ, ನನಗ ಅಷ್ಟ ಸಾಕ. ನನ್ನ ಇಡೀ ಆಸ್ತಿ ಸಕಲ ಆಕಿ ಹಸ್ತಾನ. ನನ್ನ ಅರಿವಿ ಬಿಚ್ಚಿ ಬರೋದೇನ್ ದೊಡ್ಡದಗದ, ಬಿಚ್ಚಿ ಬರ್ತಾನ ಗಂಗಮ್ಮ, ನಡಿ.
ನೋಡ್ರಿಪ್ಪ ನಡ್ರಿ, ನೀವ್ ಹೋ ಅಂದ್ರ ನಮ್ದೇನ ನಡ್ರಿ.
ಬರ್ರಿ.